Hi friends, welcome back to my YouTube channel. So ನಾನು ಇವತ್ತು ಬೆಂಗಳೂರಿಗೆ ಬಂದೆ ಬುಧವಾರ. ಬ್ಲೌಸ್ ಹೊಲೆ ಕೊಡೋಕೆ ಹೋಗ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ನಡಿ. ನಾನು ಪಾಪ ಕೈ ಇಟ್ಕೊ ಬಾ. ನಾನು, ದೊಡ್ಡಮ್ಮ, ಪಾಪು ಮೂರು ಜನ ಹೋಯ್ತಿದ್ದೀವಿ. ಮಂಜುನಾಥ್ ನಗರಕ್ಕೆ ಹೋಗ್ತಿದ್ದೀವಿ. ಅವ್ರುಗಳು ಬ್ಲೌಸ್ ಹೊಲ್ಸ್ಕೊಂಡಿದ್ರು, ನಂದು ಹೊಲ್ಸಿರ್ಲಿಲ್ಲ. ಅದಕ್ಕೆ ಬ್ಲೌಸ್ ಹೊಲೆ ಕೊಡೋಕ್ಕೆ ಅಂತ ಹೋಯ್ತಿದ್ದೀವಿ. ಸೊ ಬನ್ನಿ, ಅಲ್ಲಿ ಕಡಿಮೆ ಹೊಲಿತಾರೆ ಬ್ಲೌಸ್ನ, ಯಾವ್ಯಾವ ಡಿಸೈನ್ ಇದೆ ಅಂತ ತೋರಿಸ್ತೀನಿ.
ಸೊ ಮಧ್ಯದಲ್ಲಿ ಅಲ್ಲಿ ಬೇಕ್ರಿ ನೋಡಿಬಿಟ್ಟು ನನಗೆ ಜ್ಯೂಸ್ ಬೇಕೇ ಬೇಕು ಅಂತ ಹಠ ಹಿಡಿದ್ಲು. ಹಾಗೆ ಐಸ್ ಕ್ರೀಮ್ನು ಕೇಳಿದ್ರು. ಬಟ್ ಅವಳಿಗೆ ಜ್ವರ ಇದ್ದರು ಎಲ್ಲ ಇತ್ತಲ್ವ, ಶೀತ ಜ್ವರ, ಐಸ್ ಕ್ರೀಮ್ ಕೊಡಿಸಿಲ್ಲ. ಬಟ್ ಜ್ಯೂಸ್ನು ಕೊಡಿಸ್ಬಾರ್ದಿತ್ತು. ಬಟ್ ಅವಳು ಹಠ ಮಾಡಿ, ಅವಳ ಹಠನ ನನಗೆ ಇದು ಮಾಡೋಕೆ ಕಂಟ್ರೋಲ್ ಮಾಡೋಕ್ಕಾಗ್ದೇ ಸೊ ಫೈನಲಿ ಒಂದು ಚಿಕ್ಕದೊಂದು ಜ್ಯೂಸ್ ಕೊಡಿಸ್ಕೊಂಡು ಅಲ್ಲಿಂದ ಹೋದೋ ಅಂಗಡಿಗೆ, ಬ್ಲೌಸ್ ವರ್ಕ್ ಮಾಡ್ತಾರಲ್ಲ ಅಲ್ಲಿ. ಬಟ್ ಅಲ್ಲಿ ಓನರ್ ಇರಲಿಲ್ಲ, ಊಟಕ್ಕೆ ಹೋಗಿದ್ರಂತೆ. ಸೊ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅಣ್ಣ ಇದ್ದರು, ಬರ್ತಾರೆ ಅಂದರು. ಸೊ ನಾವು ಹಾಗೆ ಹಿಂಗೆ ಹೋಗಿ ಬರ್ತೀವಿ, ಹೊರಗಡೆ ಹೋಗಿ ಬರ್ತೀವಿ ಅಂತ ಬಂದು ಫಸ್ಟ್ ಈ ಬಟ್ಟೆ ಅಂಗಡಿಗೆ ಬಂದು, ಬಟ್ ಅವ್ರು ಏನು ಹಳೇ ಡಿಸೈನ್ ತೋರಿಸ್ತಿದ್ದಾರೆ, ನನಗಂತೂ ಒಂದೂ ಇಷ್ಟ ಆಗ್ತಿಲ್ಲ. ಸೊ ಕೊನೇಲಿ ಮೈಸೂರು ಸಿಲ್ಕ್ ಸ್ಯಾರಿ ಥರ ಬಂದಿದೆಯಲ್ಲ ಇವಾಗ ಟ್ರೆಂಡಿಂಗು, ಅದನ್ನು ನಮ್ಮ ದೊಡ್ಡಮ್ಮ ತೋರಿಸಿ ಅಂತ ಅಂತು. ಬಟ್ ನನಗೆ ಅದನ್ನು ಏನಕ್ಕೋ ಇಷ್ಟ ಆಗಲಿಲ್ಲ. ಇದು ತಗೋ ಸ್ಕೈ ಬ್ಲೂ ಕಲರ್ ಅಂತಿತ್ತು, ನನಗೆ ಅದು ಬೇಡ ಅಂದೆ. ಬಟ್ ನನಗೆ ಒಂಥರ 3 ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ ನೋಡಿ ಇವಾಗ, ಆ ಥರದ್ದು ಕೇಳಿದೆ, ಆ ಥರದ್ದಿಲ್ಲ ನಮ್ಮ ಹತ್ರ ಅಂದರು. ಸೊ ನನಗೆ ಈ ಥರದ್ದು ಇಷ್ಟನೇ ಆಗಲಿಲ್ಲ, ಬೇಡ ಬಿಡಿ ಅಂತ ಹೇಳಿ ನಾವು ಇನ್ನೊಂದು ಅಂಗಡಿಗೆ ಬಂದು. ಸೊ ಈ ಅಂಗಡಿಲೂ ಈ ಥರ ತೋರಿಸ್ತಾ ಇದ್ರು. ನಮ್ಮ ಪಾಪು ಬೇರೆ ಕೈಯಲ್ಲೆಲ್ಲ ಮುಟ್ತಾ ಇದ್ಲು. ನಾನು ಆಮೇಲೆ ಲಾಸ್ಟಲ್ಲಿ ಅವಳು ಫೋನ್ ಕೊಟ್ಟು ಕೂರಿಸ್ದೆ, ಏನಕ್ಕಂದರೆ ಜ್ಯೂಸ್ ಎಲ್ಲ ಕುಡ್ದಿದ್ಲು. ಅವಳ ಕೈಲಿ ಸ್ಯಾರಿ ಗಲೀಜಾದರೆ ಪಾಪ ಅಂಗಡಿಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಹೊಸ ಸ್ಯಾರಿಗೆ ಅಂದ್ಬಿಟ್ಟು ಅದ್ಲಿಸ್ದೆ ನಾನು. ಹಂಗೂ ಅವಳು ಹೋಗ್ತಿರ್ಲಿಲ್ಲ. ಸೊ ಫೋನ್ ಕೊಟ್ಬಿಟ್ಟು ಕೂರಿಸ್ದೆ, ಒಂದು ಕಡೆ ಕೂತಿದ್ಲು. ನೋಡಿ ಎಷ್ಟು ಕಿತಾಪತಿ ಮಾಡ್ತಾವಳೆ ಅಂದರೆ ಯಪ್ಪಾ ದೇವರೇ. ಆಮೇಲೆ ಲಾಸ್ಟಲ್ಲಿ ಫೋನ್ ಕೊಟ್ಟು ಕೂರಿಸ್ಬಿಟ್ಟು ನಮ್ಮ ದೊಡ್ಡಮ್ಮನ ಫೋನಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿದ್ದಾಯಿತು. ನನಗೂ ಇಲ್ಲೂ ಏನಕ್ಕೆ ಅಂತ ಗೊತ್ತಿಲ್ಲ, ಯಾವುದೂ ಇಷ್ಟನೇ ಆಗಲಿಲ್ಲ. ಹಾಗೆ ಅವರು ವೀಡಿಯೋ ಮಾಡ್ತಿರೋದು ನೋಡ್ತಾಯಿದ್ರು. ಯೂಟ್ಯೂಬ್ ಇದೆ ಅಂತ ಹೇಳಿದೆ ನಾನು. ಹೌದಾ ಮೇಡಮ್ ಅಂದರು. ಸರ್ ನಾನು ಈಗ ಚಿಕ್ಕ ಯೂಟ್ಯೂಬರು, ಒಂದು ಇವಾಗ 1.5 ತಿಂಗಳಾಯಿತು, ಜಾಸ್ತಿ ಜನ ಇಲ್ಲ ಅಂದೆ. ಸ್ಟಾರ್ಟಿಂಗ್ ಹಾಗೆ ಮೇಡಮ್, ಆಮೇಲೆ ಸರಿ ಹೋಗುತ್ತೆ ಅಂತ ಅಂದರು ಪಾಪ. ಹಾಗೆ ತೋರಿಸ್ತಾ ಇದ್ದರು. ನನಗೆ ಏನಕ್ಕೆ ಅಂದರೆ ಯಾವುದೂ ಇಷ್ಟನೇ ಆಗ್ತಿರ್ಲಿಲ್ಲ. ನಮ್ಮ ದೊಡ್ಡಮ್ಮ ಅದು ತಗೋ ಇದು ತಗೋ ಅಂತಿತ್ತು, ಬಟ್ ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಏನು ತಗೊಳ್ಳೋದು ಅಂತ ಕನ್ಫ್ಯೂಷನ್ ಆಗೋಯಿತು.
ಫಸ್ಟು ಬಾರ್ಡ್ರ್ ಸ್ಯಾರಿ ನೋಡಿದೆ, ಬಟ್ ಬಾರ್ಡ್ರ್ ಸ್ಯಾರಿ ನನಗಿಷ್ಟ ಆಗೋ ಥರದ್ದು ಯಾವುದೂ ಸಿಗಲೇ ಇಲ್ಲ. ನಂತರ ನಾನು ನಮ್ಮ ದೊಡ್ಡಮ್ಮ ಪ್ಲೈನ್ ಸ್ಯಾರಿ ಬರುತ್ತಲ್ಲ, ಬ್ಲೌಸ್ ವರ್ಕ್ ಇರುತ್ತಲ್ಲ, ಆ ಥರದ್ದು ತಗೋ, ಆ ಥರದ್ದು ನಿನ್ನ ಹತ್ರ ಇಲ್ವಲ್ಲ ಅಂತ ಹೇಳಿ ನೋಡ್ತಾ ಇತ್ತು ಆ ಥರನ. ಸೊ ಫೈನಲಿ ಒಂದು ಸಿಕ್ತು ನನಗೆ, ಮಾಮೂಲಿ plain sari work, blouse work ಇರುತ್ತಲ್ಲ ಆ ಥರದ್ದು ಸಿಕ್ತು. ನನಗೂ ಇಷ್ಟ ಆಯಿತು ಒಂದೇ ಸಲ. ಸೊ ನೋಡಿ ಅಲ್ಲಿ ಫೋನ್ ನೋಡ್ತಾ ಕೂತಿದ್ದಾಳೆ ನನ್ನ ಮಗಳು, ಅದಕ್ಕೇ ಅಂಗಡಿ ಸೈಲೆಂಟ್ ಆಗೈತೆ. ಹಾಗೆ ನಾನು ಮಿರರಲ್ಲಿ ನೋಡ್ಕೋತಾ ಇದ್ದೆ, ಸ್ಯಾರಿ ಎಲ್ಲ ಸೆಲೆಕ್ಟ್ ಆಯ್ತಲ್ವಾ, ದೊಡ್ಡಮ್ಮ ಬಿಲ್ ಮಾಡಿಸ್ಲಿ ಅಂತ ಹೇಳಿಬಿಟ್ಟು. ಸೊ ಹೆಣ್ಮಕ್ಳು ಎಲ್ಲಿ ಕನ್ನಡಿ ನೋಡಿದ್ರೂ ಬಿಡಲ್ಲ ಅದೊಂದು. ನಾನಂತೂ ಮುಂಚೆ ಎಲ್ಲಿ ಮಿರರ್ ನೋಡಿದ್ರೂ ಬಿಡ್ತಿರ್ಲಿಲ್ಲ, ಮುಖ ನೋಡ್ಕೊತಿದ್ದೆ. ಇವಾಗ ಆಲ್ಮೋಸ್ಟ್ ಕಂಟ್ರೋಲ್ ಮಾಡಿದ್ದೀನಿ, ನಾನು ನೋಡಲ್ಲ ಜಾಸ್ತಿ, ಬಟ್ ಕಡಿಮೆ. ಸೊ ಬಿಲ್ ಮಾಡಿಸ್ದು, ಅವರು ಜಾಸ್ತಿ ಹೇಳ್ತಾಯಿದ್ರು, ಹಾಗೂ ಒಂದು 200 ಕಡಿಮೆ ಮಾಡಿಸ್ದು. ಈ ದುಪ್ಪಟ್ಟ ನನಗೆ ಇಷ್ಟ ಆಯಿತು, ಒಂಥರ ಮಿಂಚು ಥರ ಎಲ್ಲ ಇತ್ತಲ್ಲ, ಚೆನ್ನಾಗಿ ಅನ್ನಿಸ್ತು. ಕೇಳಿದೆ, 150 ಹೇಳಿದ್ರು. ಆ ಕಡೆ ಇರೋದು 50 ರುಪೀಸು, ಇದು ವರ್ಕ್ ಇರೋದು 150 ಅಂತ ಹೇಳಿದ್ರು. ಸೊ ನಾನು ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಬಂದಾಗ ತಗೊಳಕ್ಕಾಗುತ್ತೆ, ಇವಾಗ ಬೇಡ ಅಂದ್ಬಿಟ್ಟು ಕೇಳ್ಬಿಟ್ಟು ಸುಮ್ಮನೆ ಆದೆ. ಅದು ಇಷ್ಟ ಆಯಿತು, ನೆಕ್ಸ್ಟ್ ಟೈಮ್ ಬರ್ತೀವಿ, ಇವಾಗ ಕಡಿಮೆ ಮಾಡಿ ಅಂತ ನಾವು ದೊಡ್ಡಮ್ಮ ಕೇಳ್ತಾಯಿದ್ದೋ. ಸೊ ಅವರು ಸ್ವಲ್ಪ ಕಡಿಮೆ ಮಾಡಿದ್ರು. ಹಾಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಇದೆಯಾ ಯಾವುದು ಅಂತ ಕೇಳಿದ್ರು ಪಾಪ ಅವರೇ. ಆಮೇಲೆ ನಾನು ಹೊಡೆದೆ, ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಹೊಡೆದ್ಬಿಟ್ಟು ತೋರಿಸ್ದೆ, ಸರ್ ಇದೇನೇ ನಂದು, ಇವಾಗ ಓಪನ್ ಮಾಡಿದ್ದೀನಿ ಅಂತ. ಪರವಾಗಿಲ್ಲ ಮೇಡಮ್, ದಿನ ಕಳೆದಂಗೆ ಫೇಮಸ್ ಆಗ್ತೀರಾ ಬಿಡಿ ಅಂತ ಅಂದರು. ಹಾಗೆ ನನಗೆ ಸಬ್ಸ್ಕ್ರೈಬು ಕೂಡ ಆದರು, ತುಂಬ ಖುಷಿಯಾಯಿತು ನನಗೆ. ಸೊ ಅಲ್ಲಿಂದ ಸೀರೆ ತಗೊಂಡು ಸ್ಟಿಚಿಂಗಿಗೆ ಬಂದು, ಅವ್ರು ಬಂದಿದ್ದರು ಊಟದಿಂದ, ಅವರೇ ಓನರು. ಸೊ ಪಾಪ ಅವರಿಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಬಟ್ ಅರ್ಥ ಆಗುತ್ತೆ. ನಮಗೆ ಅವ್ರ ಭಾಷೆ ಬರಲ್ಲ, ತಮಿಳು ಅನಿಸುತ್ತೆ. ಅವರಿಗೆ ನಮ್ಮ ಭಾಷೆ ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ. ಸೊ ನೋಡಿ ಅದು ಹ್ಯಾಂಡ್ ಮೇಡು ಎಷ್ಟು ಚೆನ್ನಾಗಿದೆ, ಇದು ತೋರಿಸ್ತಿದ್ದೀನಲ್ಲ ಅದು ಹ್ಯಾಂಡ್ ಮೇಡು, ತುಂಬ ಚೆನ್ನಾಗಿದೆ ಡಿಸೈನು. ಮಿಷಿನ್ ವರ್ಕು ಮಾಡ್ತಾರೆ, ಹ್ಯಾಂಡ್ ಮೇಡು ಮಾಡ್ತಾರೆ. ಮಿಷಿನ್ನು ಆದರೆ ಕಡಿಮೆ ದುಡ್ಡು, ಹ್ಯಾಂಡ್ ಮೇಡ್ ಆದರೆ ಜಾಸ್ತಿ. ಸೊ ದೊಡ್ಡಮ್ಮನೂ ಪಾಪುನು ಅಲ್ಲಿ ಕೂತಿದ್ರು, ಅವರಿಬ್ಬರು ಅಣ್ಣಂದಿರಿದ್ರಲ್ಲ, ಅವ್ರು ವರ್ಕ್ ಮಾಡ್ತಾರೆ ಅವ್ರ ಹತ್ರ. ಸೊ ನಾವು ಹೋದಾಗ ಅವ್ರು ಬ್ಯುಸಿ ಇದ್ದರು, ಬೇರೆ ಬ್ಲೌಸ್ದೆಲ್ಲ ಮಾರ್ಕ್ ಮಾಡಿಕೊಡ್ತಾಯಿದ್ರು ವರ್ಕ್ ಮಾಡೋಕ್ಕೆ. ನಾವೊಂದು 10 ನಿಮಿಷ ವೆಯ್ಟ್ ಮಾಡ್ದೋ. ಸೊ ವೆಯ್ಟ್ ಮಾಡಿ ನಾನು ಹೇಳ್ತಾ ಇದ್ದೆ ನನಗೆ ಸ್ಟಿಚಿಂಗ್ ಈ ಥರ ಬೇಕು ಅಂತ ಹೇಳಿ. ಬಟ್ ಅವರು ಓಕೆ ಅಂದ್ಬಿಟ್ಟು ಫಸ್ಟು ಸ್ಯಾರಿ ನೋಡಿದ್ರು, ಅದು ಬೇಡ ಇದಕ್ಕೆ ವರ್ಕು ಅಂತ ಅವರೇ ಹೇಳಿದ್ರು. ಸೊ ಇನ್ನೇನು ಮಾಡೋದು, ಅವರೇ ಬೇಡ ಅಂದ್ರಲ್ಲ ಅಂತ ಓಕೆ ನಾರ್ಮಲ್ ಬ್ಲೌಸ್ನೇ ಹೊಲಿರಿ ಸರ್ ಅಂತ ಹೇಳಿಬಿಟ್ಟು ಅಳತೆ ಬ್ಲೌಸ್ನ ತೊಗೊಂಡೋಗಿದ್ದೆ. ಅದು ಅವ್ರ ಅಂಗಡಿಲೇ ಹೊಲಿಸಿರೋದು, ಅವ್ರಿಗೇ ತಗೊಂಡೋಗಿ ಕೊಟ್ಟೆ. ಬಟ್ ಅವ್ರು ಕನ್ಫ್ಯೂಸ್ ಆಗಿಬಿಟ್ರು, ಈ ಸಲ ಹೊಲಿಸಿರೋದು ಅಂತ ಹೇಳಿ. ಇಲ್ಲ ಸರ್, ನಾನು ಲಾಸ್ಟ್ ಇಯರ್ ಹೊಲಿಸಿರೋದು, ಇವಾಗ ಹೊಲ್ದಿರೋದಲ್ಲ, ಅದು ಅಳತೆಗೆ ತಂದಿರೋದು ಅಂತ ನಾನು ಹೇಳಿದೆ. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು ಅವಾಗೆಲ್ಲ ಬ್ಲೌಸು ವರ್ಕೆಲ್ಲ. ಸೊ 2 ಸ್ಯಾರಿದು ಸ್ಟಿಚಿಂಗು ಕೊಟ್ಬಿಟ್ಟು ನಾನು ಅವರಿಗೆಲ್ಲ ಹೇಳ್ದೋ, ಬೇಕು ಹಿಂಗೆ ಇನ್ನೊಂದು 4 ಡೇಸಲ್ಲಿ ಮದುವೆ ಇದೆ, ನಾನು ಇವಾಗ ಬಂದೆ ಊರಿಂದ, ನಮಗೆ ಬೇಕು ಅಂತ ಹೇಳಿದೆ. ಅವರು ಫಸ್ಟ್ ಆಗಲ್ಲ ಅಂದರು. ಆಮೇಲೆ ನಮ್ಗೆ ಗೊತ್ತಿತ್ತಲ್ವ, ಇವಾಗ ನಮ್ಮ ದೊಡ್ಡಮ್ಮ ತಂಗಿನೂ ಎಲ್ಲ ಹೊಲಿಸ್ಕೊಂಡಿದ್ರಲ್ವ ಲಾಸ್ಟ್ ವೀಕು ಮದುವೆ ಇದೆ ಅಂತ. ಸೊ ಹಾಗಾಗಿ ಓಕೆ ಮೇಡಮ್ 3 ಡೇಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಬ್ಲೌಸ್ ಪೀಸ್ನು ಕೂಡ ನಾನು ಅದು ಸೆರಗು ಕಟ್ ಮಾಡಿಬಿಡೋರು ಮಿಸ್ಸಾಗಿ, ಯಾಕಂದ್ರೆ ಆ ಸೀರೆ ಎಲ್ಲ ಒಂದೇ ಕಲರ್ ಐತೆ. ಸೊ ಆಮೇಲೆ ನಾನು ತೋರಿಸ್ದೆ, ಸರ್ ಅದಲ್ಲ ಸೆರಗು ಸರ್ ಅಂತ. ಪಾಪ ಅವರೂ ಕನ್ಫ್ಯೂಸ್ ಮಾಡ್ಕೊಬಿಟ್ರು, ಎಲ್ಲ ಒಂದೇ ಥರ ಐತಲ್ಲ ಅಂತ. ಆಗ ಹಿಡ್ಕೊಳ್ಳಿ ಅಂತ ಅಂದರು. ಆವಾಗ ಪಾಪ ನೋಡಿ ಅಲ್ಲಿ ಕಟ್ ಮಾಡಿದ್ರು, ನಾನು ಹೆಲ್ಪ್ ಮಾಡಿದೆ. ತುಂಬ ಒಳ್ಳೆಯವರು, ಚೆನ್ನಾಗಿ ಮಾತಾಡ್ತಾರೆ. ಕನ್ನಡ ಬರಲ್ಲ ಅಂದ್ರೂ ಕೂಡ ಅರ್ಥ ಆಗುತ್ತಲ್ವ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಅದೇ ಖುಷಿ ನಮಗೆ ಕಸ್ಟಮರ್ ಜೊತೆ ಹಾಗೆ ನಡ್ಕೊಂಡ್ರೆ. ಕೆಲವೊಬ್ರುಗಳು ಏನೋ ಒಂಥರ ಆಡ್ತಾರೆ, ಅಂಥವ್ರನ್ನೂ ಕೂಡ ನೋಡಿದ್ದೀನಿ ನಾನು ಟೈಲರ್ಗಳನ್ನ. ಸೊ ಅಲ್ಲೆಲ್ಲ ವರ್ಕ್ ಹಾಕಿದಾರಲ್ಲ, ಅವೆಲ್ಲ 500, 400, 600, ಹೈಯೆಸ್ಟ್ ಅಂದರೆ 700 ಇರಬೇಕೇನೋ. ಬಟ್ ನಾವು ಹೇಳಿದ ಥರನೂ ಮಾಡಿಕೊಡ್ತಾರೆ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ನೆಕ್ಸ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗ್ಬೇಕು.
ನಾವೀಗ ಒಂದು ಹೊಸ ಸೀರೆ ತಗೊಂಡು ಇದ್ರ ಜೊತೆಗೆ ಆ್ಯಂಡ್ ಎರಡು ಸೀರೆದು ಬ್ಲೌಸ್ ಹೊಲಿಯೋಕೆ ಕೊಟ್ಬಿಟ್ಟು ಮತ್ತೆ ಇವಾಗ ವಾಪಸ್ಸು ರಿಟರ್ನು ಮನೆಗೆ ಹೋಗ್ತಾ ಇದ್ದೀವಿ. ಇವಳು ಪಾಪನ್ ಕರ್ಕೊಬಂದ್ಬಿಟ್ಟು ನಡೀತಾನೆ ಇಲ್ಲ, ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾವಳೆ. ಸೊ ಇವಳು ಡ್ರೆಸ್ ಮ್ಯಾಚಿಂಗು ಒಂದು ಜೊತೆ ಬಳೆ ತಗೋಬೇಕು ಪಾಪುಗೆ, ಮತ್ತು ಅಪ್ಪು ಕೂದಲು ಉದ್ದ ಇದೆಯಲ್ಲ, ಸೊ ಆ ಕಡೆ ಈ ಕಡೆ ಸೈಡ್ಗೆ ಹಾಕೋಕ್ಕೆ ಸ್ವಲ್ಪ ಅಪ್ಪು ತಗೊಂಡು ಬೇಕ್ರಿಲಿ ಇವಳಿಗೆ ಏನಾದರೂ ತಗೊಟ್ಬಿಟ್ಟು ಮನೆಗೆ ಹೋಗಬೇಕು. ಸೊ ಕೆಲಸ ಎಲ್ಲ ಆಯಿತು, ಸೀರೆ ತಗೊಂಡಿದ್ದು ಆಯಿತು, ಸ್ಟಿಚಿಂಗು ಕೊಟ್ಟಿದ್ದು ಆಯಿತು. ಸೊ ಇನ್ನೊಂದು ಬ್ಲೌಸ್ದು ವರ್ಕ್ ಕೊಟ್ಟೆ, ಬಟ್ ಅವರು ಪೀಸು ಅಷ್ಟು ಚೆನ್ನಾಗಿಲ್ಲ, ವರ್ಕ್ ಬೇಡ ಅಂದ, ಟೈಲರೇ ಬೇಡ ಅಂದ್ಬಿಟ್ರು, ಅದು ಕ್ಲಾತು ಚೆನ್ನಾಗಿಲ್ಲ ಅಂತ. ಸೊ ಮೊಬೈಲಲ್ಲಿ ಚೆನ್ನಾಗೇ ಇತ್ತು, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಥರ ಕೇಳಿದೆ ಆ ಸೀರೆನ. ಅದು ನೋಡಿದ್ರೆ ರಿಯಲ್ ಆಗಿ ಕ್ಲಾತು ಸ್ವಲ್ಪನೂ ಚೆನ್ನಾಗೇ ಇಲ್ಲ. ಮೊಬೈಲಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ ತಗೋಬಾ ಅಂತ ಹೇಳಿದೆ ನನ್ನ ತಂಗಿಗೆ. ಅಲ್ಲಿ ನೋಡಿದ್ರೆ ಸೀರೆ ಇವಾಗ ಯಾಕೋ ನಂಗೆ ಇಷ್ಟ ಆಗ್ತಾ ಇಲ್ಲ, ಬಟ್ ಇರಲಿ ನೋಡೋಣ, ಸ್ಟಿಚ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವರ್ಕ್ ಕ್ಯಾನ್ಸಲ್ ಆಯಿತು, ನಾರ್ಮಲ್ ಸ್ಟಿಚಿಂಗಿಗೆ ಕೊಟ್ಟಿದ್ದೀನಿ. ಸೊ ಇವಾಗ ಬ್ಯಾಂಗಲ್ ಸ್ಟೋರ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದು ಯಾವುದಿದು? Payal fancy gift and stationery ಅಂತ. ಇಳಿ ಚಿನಿ, ಇಳಿ ನಡಿ.
ಚಾಕ್ಲೇಟ್ ಕೇಕ್ ಕೊಡಿ ಒಂದು. ಇದು ಒಂದು ಕೊಡಿ ಅಣ್ಣಿತಿ. ಹಾಂ, ಬೇಡ ಚಿನಿ, ಅದು ಚೆನ್ನಾಗಿರಲ್ಲ, ಅದು ಚೆನ್ನಾಗಿರೋದಿಲ್ಲ, ಬೇಡ. ದೊಡಮ್ಮ ಅದನ್ನೇ ಕೊಡಕ್ಕೆ ಹೇಳಿ ದೊಡಮ್ಮ, ಪಿಂಕ್ ಕಲರ್ದ ಟೀ ಶರ್ಟ್ ಕೇಳಿ ಬಿಡು. ಆಂಟಿ ಇದೇ ಕೊಡಿ, ಪಿಂಕೆ ಕೊಟ್ಬಿಡಿ, ಅವಳಿಗೆ ಅದು ಬೇಡವಂತೆ. ಪಿಂಕ್ ಪಿಂಕ್ ಅಂದ್ರೆ ಬ್ರೆಡ್ ಟೋಸ್ಟ್ ಕೊಡಿ ಆಂಟಿ, ಎರಡು ಇಲ್ಲೇ ಕೊಡಿ. ಚಿನಿ ಇಲ್ಲಿಗೆ ಬಾ, ಆಚೆಗೆ ಬಾ.
ಗೈಸ್, ನಿನ್ನೆ ನಾವು ಸ್ಟಿಚಿಂಗಿಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಮಾಡಿರೋದು ವರ್ಕು ನನ್ನ ತಂಗಿದು ಸ್ಯಾರಿದು. ಸ್ಯಾರಿ ತೋರಿಸ್ತಾ ಇಲ್ಲ ನಾನು. ಸೊ ನೋಡಿ, ಇದು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ನಂಬಲ್ಲ ಇದೆಷ್ಟು ಅಂತ ಹೇಳಿದ್ರೆ 350, 350. Stiching extra 350 ಅಂತೆ, ಬಟ್ ವರ್ಕಿಗೆ ಮಾತ್ರ 350 ಅಂತೆ. ಸೊ ಸಿಂಪಲ್ ವರ್ಕ್ ಹೇಳಿದ್ದಾಳೆ ಅವರು, 350ಗೆ ಈ ಥರ ಮಾಡಿಕೊಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಇದನ್ನು 600 ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ನನ್ನ ತಂಗಿದು, ಮತ್ತು ಇದು ನಮ್ಮ ದೊಡ್ಡಮ್ಮಂದು ರೇಷ್ಮೆ ಸೀರೆದು. ಹಾಗೆ ಒಂದು ಮೂರು ಹಾಗೆ ಬೇರೆ ಥರ ಸ್ಟಿಚ್ ಮಾಡಿಸೈತೆ, ಅಂದರೆ ಸಿಂಪಲಾಗಿ, ಅದನ್ನೇನು ನಾನು ತೋರಿಸ್ತಿಲ್ಲ. ವರ್ಕ್ ಮಾತ್ರ ಇದನ್ನು 350 ಅಂತೆ. ಸೊ ಸ್ಲೀವ್ಸ್ಗೆ ನಮ್ಮ ದೊಡ್ಡಮ್ಮ ಆಗಿರೋದ್ರಿಂದ ಸಣ್ಣ ಥರ ಹಾಕ್ಸೈತೆ. ಸೊ ದೊಡ್ಡ ಹೂವು ಇಲ್ಲಿ ಮಧ್ಯಕ್ಕೆ ಹಾಕ್ತೀನಿ ಅಂದ್ರಂತೆ, ಬೇಡ ಅಂತ ಚಿಕ್ಕ ಚಿಕ್ಕದು ಹೂವು ಹಾಕಿಸ್ಕೊಂಡೈತೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಅದೇನೇ ನಾವು ಬೇರೆ ಕಡೆ ಕೇಳಿದ್ರೆ 600 700 ಹೇಳ್ತಾರೆ, ಇದು ವರ್ಕ್ಗೆ 350 ಅಂತೆ. ಸೊ ಇದು ನಮ್ಮ ದೊಡ್ಡಮ್ಮಂದು, ಮತ್ತು ಇದು ನಮ್ಮ ಅಮ್ಮಂದು. ನಮ್ಮಮ್ಮ ಮಾಡಿಸ್ಬೇಡ ಅಂತ ಹೇಳಿದರು, ನಮ್ಮ ದೊಡ್ಡಮ್ಮ ಇರಲಿ ಅಂದ್ಬಿಟ್ಟು ಮಾಡಿಸೈತೆ. ಸೊ ಇಲ್ಲಿ ನಮ್ಮ ದೊಡ್ಡಮ್ಮಂದು ಇದು ಫುಲ್ಲು ಪ್ಲೈನ್ ಇರೋದ್ರಿಂದ ರೆಡ್ ಬ್ಲೌಸ್ಗೆ ನೀಲಿ ಕಲರ್ ಕಾಂಬಿನೇಷನ್ನು, ನೀಲಿ ಆ್ಯಂಡ್ ಗೋಲ್ಡ್ ಕಾಂಬಿನೇಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಈ ಥರ ಫ್ಲವರ್ ಕೊಟ್ಟಿದ್ದಾರೆ. ಈ ಥರ ಫ್ಲವರ್ ಕೊಟ್ಟು ಚಿಕ್ಕ ಚಿಕ್ಕ ಫ್ಲವರು ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ 350 ಅಂತೆ. ನಂಗೆ ತುಂಬ ಇಷ್ಟ ಆಯಿತು, ಬೇರೆ ಕಡೆ ಎಲ್ಲ ಕಾಸ್ಟ್ಲಿ ಇರುತ್ತೆ. ಸೊ ಇನ್ನೊಂದು 500 ಅಂತ ಹೇಳಿದ್ರಂತೆ, ಯಾಕಂದರೆ ಇದೊಂದು ಸ್ವಲ್ಪ ಡಿಸೈನ್ನ ದೊಡ್ಡದಾಗಿ ಮಾಡಿದಾರಲ್ಲ ಅಷ್ಟೇ. ಆದರೆ 400 ಏನೋ ಕೊಟ್ಟೈತೆ, ಯಾಕಂದರೆ 6-7 ಬ್ಲೌಸ್ ಹೊಲಿಸಿದ್ರಲ್ವ. ಸೊ ಅವೆಲ್ಲ 350 350, ಇದೊಂದು ಮಾತ್ರ 400. ಸೊ ಇದಕ್ಕೂ ಏನು ಸ್ಲೀವ್ಸ್ಗೆ ಚಿಕ್ಕ ಚಿಕ್ಕ ಹೂವು ಹಾಕ್ಸೈತೆ, ನಮ್ಮ ದೊಡ್ಡಮ್ಮ ಅಲ್ವಾ ಹಾಕ್ಕೊಳ್ಳೋದು, ಅದಕ್ಕೆ. ಸೊ ಅವ್ರ ಅಂಗಡಿ ನಾನು ಅಲ್ಲೇ ಕೊಟ್ಟಿದ್ದೀನಿ, ಬಟ್ ನಾನು ವರ್ಕ್ ಹೇಳಿಲ್ಲ. ಎಲ್ಲ 350, ಇದು ಮಾತ್ರ 400. ಸೊ ಅವ್ರದ್ದು ಇಲ್ಲಿ ನಮ್ಮ ದೊಡ್ಡಮ್ಮ ಏರಿಯಾದಲ್ಲೇ ಇರೋದು. ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ಪ್ರೈಸ್ ಮಾಡಿಕೊಡ್ತಾರೆ. ಸೊ ನಾನು ನನ್ನ ನಾದಿನಿ ಮದುವೆಗೂ ಕೂಡ 9 ಬ್ಲೌಸು ಅವ್ರ ಹತ್ರನೇ ಮಾಡಿಸಿದ್ದು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.